ಹಾಯ್ ಸ್ನೇಹಿತರೆ, welcome to A M S Kannada. ಹುಟ್ಟಿದ ನಕ್ಷತ್ರ ಮತ್ತು ಪ್ರಾಣಿಗಳು. ಅಶ್ವಿನಿ ನಕ್ಷತ್ರ ಕುದುರೆ, ಭರಣಿ ನಕ್ಷತ್ರ ಆನೆ, ಕೃತಿಕಾ ನಕ್ಷತ್ರ ಮೇಕೆ, ರೋಹಿಣಿ ನಕ್ಷತ್ರ ಹಾವು, ಮೃಗಶಿರ ನಕ್ಷತ್ರ ಹಾವು, ಆರ್ದ್ರ ನಕ್ಷತ್ರ ನಾಯಿ, ಪುನರ್ವಸು ನಕ್ಷತ್ರ ಬೆಕ್ಕು, ಪುಷ್ಯ ನಕ್ಷತ್ರ ಮೇಕೆ, ಆಶ್ಲೇಷ ನಕ್ಷತ್ರ ಬೆಕ್ಕು, ಮಘ ನಕ್ಷತ್ರ ಇಲಿ, ಉತ್ತರ ನಕ್ಷತ್ರ ಹಸು, ಹಸ್ತ ನಕ್ಷತ್ರ ಎಮ್ಮೆ, ಚಿತ್ತ ನಕ್ಷತ್ರ ಹುಲಿ, ಸ್ವಾತಿ ನಕ್ಷತ್ರ ಎಮ್ಮೆ, ವಿಶಾಖ ನಕ್ಷತ್ರ ಹುಲಿ, ಅನುರಾಧ ನಕ್ಷತ್ರ ಜಿಂಕೆ, ಜ್ಯೇಷ್ಠ ನಕ್ಷತ್ರ ಜಿಂಕೆ, ಮೂಲ ನಕ್ಷತ್ರ ನಾಯಿ ಅಥವಾ ಮುಂಗುಸಿ, ಪೂರ್ವಾಷಾಢ ನಕ್ಷತ್ರ ಕೋತಿ, ಉತ್ತರಾಷಾಢ ನಕ್ಷತ್ರ ಮುಂಗುಸಿ, ಶ್ರವಣ ನಕ್ಷತ್ರ ಕೋತಿ, ಧನಿಷ್ಠ ನಕ್ಷತ್ರ ಸಿಂಹ, ಶತಭಿಷ ನಕ್ಷತ್ರ ಹೆಣ್ಣು ಕುದುರೆ, ಉತ್ತರ ಭಾದ್ರ ನಕ್ಷತ್ರ ಹಸು, ಪೂರ್ವ ಭಾದ್ರ ನಕ್ಷತ್ರ ಗಂಡು ಸಿಂಹ, ರೇವತಿ ನಕ್ಷತ್ರ ಆನೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.